ಅಧಿಕಾರಹೀನರು ಅಥವಾ ಸಾಮಾಜಿಕ ಬಂಡವಾಳ, ಸಾಂಸ್ಕೃತಿಕ ಬಂಡವಾಳ ಇಲ್ಲದೆ ಇರುವಂಥವ್ರು ಅವರ ಸಂಸ್ಕೃತಿಯನ್ನು ಕೀಳು ಅಂತಲೂ ಭಾವಿಸುವಂಥ ಪರಿಪಾಠ ಇರುತ್ತೆ. ಹಾಗಾಗಿ ಸಂಸ್ಕೃತಿಯ ಅರ್ಥವು ಯಾರು ಅದನ್ನು ವಿವರಿಸುತ್ತಾರೆ ಎನ್ನುವುದರ ಆಧಾರದ ಮೇಲಿದೆ. ನಾನು ಸಮಾಜಶಾಸ್ತ್ರದ ಅಧ್ಯಾಪಕನಾಗಿ ಮೂವತ್ತು ವರ್ಷ ಟೀಚ್ ಮಾಡಿರೋದ್ರಿಂದ ನನಗೆ ಸೋಷಿಯಲಾಜಿಕಲ್ ಪರ್ಸ್ಪೆಕ್ಟಿವಲ್ಲೇ ಮಾತಾಡೋಕ್ಕೆ ಬರುತ್ತೆ. ಅದರಿಂದ ಇದು ಸಮಾಜಶಾಸ್ತ್ರೀಯ ದೃಷ್ಟಿಕೋನವನ್ನು ಒಳಗೊಂಡಿದೆ. ಎರಡನೇದಾಗಿ, ಇದಕ್ಕೆ ಪ್ರಾಥಮಿಕ ಆಕರಗಳಾಗಿ ಪ್ರಾಥಮಿಕ ಆಕರವಾಗಿ ನಾನು ಸಹಭಾಗಿ ಅವಲೋಕನ. ಸಹಭಾಗಿ ಅವಲೋಕನ ಅಂದರೆ ನಾನು ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಅಥವಾ ಎಲ್ಲಾದರೂ ನಡೆದಾಡುವಾಗ, ಜನಸಂದಣಿಯಲ್ಲಿ, ಹೋಟೆಲ್ಗಳಲ್ಲಿ, ಬೇರೆ ಬೇರೆ ಕಡೆ ನಾ ಅಥವಾ ಚಳುವಳಿಗಳಲ್ಲಿ ಅಥವಾ ಆ ಥರ ಬುಕ್ ಸ್ಟಾಲಲ್ಲಿ, ಈ ಥರ ಸೆಮಿನಾರ್ ಹಾಲ್ಗಳಲ್ಲಿ ನಾನು ಅವಲೋಕಿಸಿರುವ ಅಂಶಗಳನ್ನು ಈ ಪ್ರಬಂಧ ಒಳಗೊಂಡಿದೆ. ಮೂರನೇದಾಗಿ, ಇದಕ್ಕಾಗಿ ನಾನು ಕೆಲವು ಪುಸ್ತಕಗಳನ್ನು ಓದಿದ್ದೀನಿ. ಮುಖ್ಯವಾಗಿ ಸಮಾಜಶಾಸ್ತ್ರದ ಸಮಾಜಶಾಸ್ತ್ರದಲ್ಲಿ ಬಂದಿರುವ ಸಂಸ್ಕೃತಿಗೆ ಕುರಿತಾದ ಪುಸ್ತಕಗಳು ಮತ್ತು Popular Culture ಮೇಲೆ ಬಂದಿರುವಂಥ ಪುಸ್ತಕಗಳನ್ನು ಓದಿದ್ದೀನಿ. ಮತ್ತು ನಾಲ್ಕನೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ದಲಿತ ಸಾಹಿತ್ಯ, ಅಂದರೆ ಹೋರಾಟದ ಹಾಡುಗಳು, ದಲಿತ ಸಾಹಿತ್ಯ ಕೆಲವು ಕೆಲವು ಕಾದಂಬರಿಗಳು, ಕಾವ್ಯ, ಇವುಗಳ ಬಗ್ಗೆಗಿನ ತಕ್ಕ ಮಟ್ಟಿನ ಪರಿಚಯ ಇದೆ. ಅದ್ರ ಬಗ್ಗೆ ಅಷ್ಟು ಆಳವಾದ ಪರಿಚಯ ಇಲ್ಲ. ಅದು ನನ್ನ ಪ್ರಬಂಧದ ಮಿತಿ. ಹಾಗಾಗಿ ನಾನು ಯಾವುದಾದ್ರೂ ಕಾವ್ಯನೋ ಕಾದಂಬರಿನೋ ಉಲ್ಲೇಖ ಮಾಡುವಾಗ ಏನಾದರೂ ಸಣ್ಣ ಪುಟ್ಟ ಮಾಹಿತಿಯಾದ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ಈಗ ನನಗೆ ಗೊತ್ತಿರೋ ಜನಪ್ರಿಯ ಸಂಸ್ಕೃತಿ, ಮೊದಲನೇದಾಗಿ ಸಂಸ್ಕೃತಿ ಅಂದ್ರೇನು ಅಂತ ವಿವರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಂಸ್ಕೃತಿ ಅಂದರೆ ಸಾಂಪ್ರದಾಯಿಕ ಅರ್ಥದಲ್ಲಿ ಮಾನವನು ಸಮಾಜ, ಇ ಬಿ ಟೈಲರ್ ಅನ್ನುವ ಒಬ್ಬ ಮಾನವಶಾಸ್ತ್ರಜ್ಞ ಏನು ಹೇಳ್ತಾರೆ, ಮಾನವನು ಸಮಾಜದ ಸದಸ್ಯನಾಗಿ, ಅವನು ಉಳ್ಳು ಅಂತ ಬಳಸಿಲ್ಲ, ಹಾಗಾಗಿ ನಾನು ಮಾನವನೇ ಅಂತ ಬಳಸ್ತಾ ಇದ್ದೀನಿ. ಮಾನವನು ಸಮಾಜದ ಸದಸ್ಯನಾಗಿ ತಾನು ಅಳವಡಿಸಿಕೊಂಡಿರುವ ಕಲೆ, ಸಾಹಿತ್ಯ, ಮೌಲ್ಯಗಳು, ಆಚಾರ ವಿಚಾರಗಳು, ಇವನ್ನು ಇವುಗಳನ್ನೆಲ್ಲವನ್ನು ವಾಸ್ತುಶಿಲ್ಪ, ಸಂಗೀತ, ಇವುಗಳನ್ನು ಒಳಗೊಂಡ ಒಂದು ಮೊತ್ತವೇ ಸಂಸ್ಕೃತಿ ಅಂತ ಒಂದು ಸಾಂಪ್ರದಾಯಿಕ ಡೆಫಿನೇಷನ್ ಕೊಟ್ಟಿದ್ದಾರೆ. ಆದರೆ ಈ ಸಂಸ್ಕೃತಿಯನ್ನು ಕುರಿತಂತಹ ಡೆಫಿನೇಷನ್ನು ಕಾಲ ಕಾಲಕ್ಕೆ ಬದಲಾವಣೆ ಆಗಿದೆ. ಅಂದರೆ ಆಯಾ ಕಾಲದಲ್ಲಿ ಹದಿನೆಂಟನೇ ಹತ್ತೊಂಬತ್ತನೇ ಶತಮಾನದಲ್ಲಿ ಮಾನವಶಾಸ್ತ್ರಜ್ಞರು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ, ಬಿಳಿಯ ಮಾನವಶಾಸ್ತ್ರಜ್ಞರು ಬೇರೆ ಬೇರೆ ಕಡೆ ಪ್ರದೇಶಗಳಿಗೆ ಹೋಗಿ ಆಫ್ರಿಕಾ, ಭಾರತದ ಸಂಸ್ಕೃತಿಗಳನ್ನು ಅಧ್ಯಯನ ಮಾಡಿದಾಗ ಒಂದು ಸಾಂಪ್ರದಾಯಿಕ ಅರ್ಥವನ್ನು ಕೊಟ್ಟರು. ಆ ಅರ್ಥದಲ್ಲಿ ಯಾವಾಗಲೂ ಒಂದಿತ್ತು, ಅವರ ಸಂಸ್ಕೃತಿ, ಅವರು ಅಂದರೆ ಬಿಳಿಯರ ಯುರೋಪಿಯನ್ನರ ಸಂಸ್ಕೃತಿ ಬಹಳ ಉತ್ತಮವಾದುದು ಅನ್ನುವ ಮನೋಭಾವ ಇತ್ತು.
ಆದರೆ ಪೋಸ್ಟ್ ಕಲೋನಿಯಲ್ ಥಿಂಕಿಂಗ್ ಬಂದ ಮೇಲೆ, ವಸಾಹತೋತ್ತರ ಚಿಂತನೆ ಬಂದ ಮೇಲೆ ಈ ಥರದ ಸಂಸ್ಕೃತಿಯ ವ್ಯಾಖ್ಯಾನವನ್ನು ಪ್ರಶ್ನಿಸಲಾಯಿತು. ಸಂಸ್ಕೃತಿ ಅಂದರೆ ಯಾವುದು ಗಣ್ಯವರ್ಗದ ಆಚಾರ ವಿಚಾರಗಳು, ಮೌಲ್ಯಗಳು, ಅದೇ ಸಂಸ್ಕೃತಿಯಲ್ಲ. ಅದು ಭಾರತದ ಸಂದರ್ಭದಲ್ಲಿ ಅದನ್ನೇ ಅಳವಡಿಸ್ಕೊಳ್ಳಲಾಗಿತ್ತು. ಇಲ್ಲಿ ಇರುವಂತಹ ಬ್ರಾಹ್ಮಣ ಸಂಸ್ಕೃತಿ ಅಥವಾ ವೈದಿಕ ಸಂಸ್ಕೃತಿಯು ಶ್ರೇಷ್ಠವಾದ ಸಂಸ್ಕೃತಿ ಅಂತನೂ, ಇನ್ನುಳಿದಂತಹ ಸಂಸ್ಕೃತಿ, ಇನ್ನುಳಿದಂಥ ಅಪಾರ ಜನತಾಯ ಸಮುದಾಯದ ಸಂಸ್ಕೃತಿ ಅದು ಅಷ್ಟೊಂದು ಶ್ರೇಷ್ಠವಲ್ಲ, ಕನಿಷ್ಠ ಮಟ್ಟದ್ದು ಎನ್ನುವ ನಂಬಿಕೆಯು ಇಲ್ಲಿತ್ತು. ಮತ್ತು ಅದನ್ನೇ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲೂ ಹೇಳ್ತಾಯಿದ್ರು. ಆದರೆ ಈ ಇದನ್ನ ಈ ನಂಬಿಕೆಯನ್ನು ವಸಾಹತೋತ್ತರ ಚಿಂತಕರು ಪ್ರಶ್ನೆ ಮಾಡಿದ್ರು. ಸಂಸ್ಕೃತಿ ಅಂದರೆ ಅದಕ್ಕೆ ಒಂದು ಡೆಫಿನೇಷನ್ ಅಂತಿಲ್ಲ. ರೇಮಂಡ್ ವಿಲಿಯಮ್ಸ್ ಏನು ಹೇಳಿದ್ರು, ಸಂಸ್ಕೃತಿ ಅಂದರೆ ನಾವೇನಾಗಿದ್ದೀವೋ ಅದೇ ಸಂಸ್ಕೃತಿ. ಸಂಸ್ಕೃತಿ ಅಂದರೆ ಶೇರ್ಡ್ ವ್ಯಾಲ್ಯೂಸ್. ಈ ಬಹುಸಮ ಜನರು ನಾವೆಲ್ಲ ಏನೇನು ಯಾವ ಮೌಲ್ಯಗಳನ್ನು ಹಂಚ್ಕೊಂಡಿದ್ದೀವೋ ಅದೇ ಸಂಸ್ಕೃತಿ. ಮತ್ತು ಸಂಸ್ಕೃತಿ ಅಂದರೆ ಅದನ್ನು ಒಂದು ಪವಿತ್ರವಾದದ್ದು, ಉತ್ತಮವಾದ ಮೌಲ್ಯ ಅಂತಲ್ಲ. ಸಂಸ್ಕೃತಿ ಅಂತಂದರೆ ಅದೊಂದು ಅರ್ಥ ಕೊಡುವಂಥದ್ದು. ಯಾವುದೇ ವಿಚಾರಕ್ಕೆ ಈ ಸಂಸ್ಕೃತಿ ಅನ್ನೋದಕ್ಕೆ people give their own meaning. ಪ್ರತಿಯೊಂದು ನಡವಳಿಕೆಗೆ, ಮೌಲ್ಯಕ್ಕೆ ಅವರು ಅವರದೇ ಆದ ಅರ್ಥವನ್ನು ಕೊಟ್ಕೊಳ್ತಾರೆ. ಮತ್ತು ಸಂಸ್ಕೃತಿ ಅನ್ನೋದು ಯಾವಾಗಲೂ ಒಂದು ಅಧಿಕಾರ ಸಂಬಂಧವನ್ನು ಹೊಂದಿದೆ. ಅಧಿಕಾರ ಸಂಬಂಧವನ್ನು ಈಗ ಒಂದನ್ನು ಯಾರು ಅಧಿಕಾರ ಇರ್ತಾರೋ, ಯಾರು ಅವರಿಗೆ ಬೇಕಾದನ್ನು ಉತ್ತಮ ಸಂಸ್ಕೃತಿ ಅಂತನೋ, ಅಧಿಕಾರಹೀನರು ಅಥವಾ ಸಾಮಾಜಿಕ ಬಂಡವಾಳ, ಸಾಂಸ್ಕೃತಿಕ ಬಂಡವಾಳ ಇಲ್ಲದೇ ಇರುವಂಥವ್ರು ಅವರ ಸಂಸ್ಕೃತಿಯನ್ನು ಕೀಳು ಅಂತಲೂ ಭಾವಿಸುವಂಥ ಪರಿಪಾಠ ಇರುತ್ತೆ. ಹಾಗಾಗಿ ಸಂಸ್ಕೃತಿಯ ಅರ್ಥವು ಯಾರು ಅದನ್ನು ವಿವರಿಸುತ್ತಾರೆ ಎನ್ನುವುದರ ಆಧಾರದ ಮೇಲಿದೆ ಅಂತ. ಹಾಗಾಗಿ ನಮ್ಮ ಕಂಟೆಕ್ಸ್ಟಲ್ಲಿ ಅಂದರೆ ಭಾರತದ ಸಂದರ್ಭದಲ್ಲಿ ಸಂಸ್ಕೃತಿಯನ್ನು ಯಾವಾಗಲೂ ಕೂಡ ಮೇಲುಜಾತಿ ಎಂದು ಕರೆಯಲ್ಪಡುವ, ನಾನು ಮೇಲುಜಾತಿ ಅಂತ ಕರಿತಿಲ್ಲ, ಮೇಲುಜಾತಿ ಎಂದು ಬಳಸಲ್ಪಟ್ಟಿರುವ, ಕರೆಯಲ್ಪಟ್ಟಿರುವ ಅಥವಾ ಯಾರು ಭೂಮಿ ಜನಸಂಖ್ಯೆಯ ದೃಷ್ಟಿಯಿಂದ ಸಂಪನ್ಮೂಲದ ದೃಷ್ಟಿ ಸಂಪನ್ಮೂಲಗಳ ಮೇಲೆ ಹತೋಟಿ ಹೊಂದಿದ್ದಾರೋ ಅಂತಹ ಜಾತಿಗಳು ವಿವರಿಸುವ ಸಂಸ್ಕೃತಿ, ಅಂತಹ ಜಾತಿಗಳು ಹೇಳುವಂತಹ ಮೌಲ್ಯಗಳು ಅದು ಉತ್ತಮ ಎಂದು ಪರಿಗಣಿಸಲ್ಪಟ್ಟಿದೆ. ಆದರೆ ಇದನ್ನು ಪ್ರಶ್ನೆ ಮಾಡಿದ್ದು ಈಗ ಈ ದಲಿತ ಚಳವಳಿಗೂ ನಾನು ಮಾತಾಡ್ತಾ ಇರುವಂಥ ಸಂಸ್ಕೃತಿಯನ್ನು, ನಾನು ಜನಪ್ರಿಯ ಸಂಸ್ಕೃತಿ ಅನ್ನೋದನ್ನು ಹೇಗೆ ವಿವರಿಸ್ಕೊಳ್ತೀನಿ ಇಲ್ಲಿ ಅಂದರೆ, ಅದಕ್ಕೆ ಅನೇಕ ಜನ ಅನೇಕ ರೀತಿ ವಿವರಿಸ್ಕೊಂಡಿದ್ದಾರೆ. ನನ್ನ ಸಂದರ್ಭದಲ್ಲಿ ನಾನು ವಿವರಿಸ್ಕೊಳ್ತಾ ಇರೋದೇನೆಂದರೆ, ನಾವು ದಲಿತ ಚಳುವಳಿಯು ಬಂದ ಮೇಲೆ ಅದೆಲ್ಲ ಈ ಎಲ್ಲರೂ ಚರಿತ್ರೆಯನ್ನು ಹೇಳೋದ್ರಿಂದ ಮತ್ತೆ ಪುನರುಕ್ತಿ ಮಾ ಮತ್ತೆ ಅದನ್ನು ಯಾವುದನ್ನು ಪುನರಾವರ್ತಿಸೋಕೆ ಹೋಗೋದಿಲ್ಲ ನಾನು. ದಲಿತ ಚಳುವಳಿಯು ಬಂದ ಮೇಲೆ ಇಲ್ಲಿ ಒಂದು ಸಂಸ್ಕೃತಿಯ ಹೊಸ ಸಂಸ್ಕೃತಿಯ ಸಂಸ್ಕೃತಿಗೆ ಒಂದು ಹೊಸ ಅರ್ಥವನ್ನು ಕೊಟ್ಟಿತು.
ಮತ್ತು ಇಲ್ಲಿರುವ ಸಂಸ್ಕೃತಿಯನ್ನು ಮತ್ತಷ್ಟು ಸಂವಿಧಾನಾತ್ಮಕ ಸಂಸ್ಕೃತಿಯನ್ನಾಗಿ ಮಾಡಲು ಪ್ರಯತ್ನಿಸಿತು. ಮತ್ತು ಒಂದು ಸಮಾಜ ವಿಕಾಸ ಆಗುತ್ತಲ್ಲ, ವಿಕಾಸ ಆಗಬೇಕಾದ್ರೆ ನಮ್ಮ ಸಮಾಜ ವಿಕಾಸ ಆಗುವ ಹಂತದಲ್ಲೇ ಇದೆ. ಇನ್ನು ವಿಕಾಸ ಆಗೋದು ಅಂದರೆ ಇಲ್ಲಿ ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೀನಿ ಅಂದರೆ, ಒಂದು ಸಂವಿಧಾನಾತ್ಮಕವಾದ ಪೌರತ್ವವುಳ್ಳ, ನಾಗರಿಕತೆಯುಳ್ಳ, ಎಲ್ಲರಿಗೂ ಸಮ ಸಮತೆ ಸಮಾನ ಅವಕಾಶಗಳುಳ್ಳ, ಹಕ್ಕುಗಳುಳ್ಳ ಒಂದು ಸಂಸ್ಕೃತಿಯೊಂದನ್ನು ನಾವು ಪಡಿಬೇಕಾಗಿತ್ತು. ದಲಿತ ಸಂಸ್ಕೃತಿ ಬಂದ ಮೇಲೆ ಈ ಪ್ರಬಲ ಜಾತಿಗಳು ಎಂದು ಕರೆಸಿಕೊಳ್ಳುತ್ತಿದ್ದವರು ಅನು ಅದು ವಿಕಾಸ ಹೊಂದಿಲ್ಲ. ಪ್ರಬಲ ಜಾತಿಗಳ ಸಮಸ್ಯೆ ಏನಾಗಿದೆ ಅಂದರೆ they are not evolved. ಪ್ರತಿಯೊಂದರಲ್ಲೂ ಒಂದು ನಾಗರಿಕತೆ, ಒಳ್ಳೆ ಸಿಟಿಸನ್ಸ್ ಆಗಬೇಕಲ್ಲ. ಪೌರತ್ವ, ಸಿಟಿಸನ್ಸ್ ಅಂತಂದರೆ ಪೌರತ್ವ, ಪೌರನು ಅಂದರೆ ಮತ್ತೊಬ್ಬ ಪೌರನಿಗೂ ಬಾಳಲು ಅವಕಾಶ ಮಾಡಿಕೊಡೋದು, ಮತ್ತೊಬ್ಬ ಪೌರನಿಗೂ ಸಮಾನ ಅವಕಾಶ ಮಾಡಿಕೊಡೋದು. ನಮ್ಮಲ್ಲಿ ಯಾವಾಗಲೂ ಮತ್ತೊಬ್ಬ ಪೌರರಿಗೆ ಅವಕಾಶ ಮಾಡಿಕೊಳ್ಳುವಲ್ಲಿ ನಾವು ಉತ್ತಮರು ಎಂದು ಹೇಳಿಕೊಳ್ಳುವ, ಒಳ್ಳೆಯ ಸಂಸ್ಕೃತಿ ಎಂದು ಹೇಳಿಕೊಳ್ಳುವ ಪ್ರಬಲ ಜಾತಿಗಳಿಗೆ, ಸಂಪನ್ಮೂಲದ ಮೇಲೆ ಹತೋಟಿಯುಳ್ಳ ಪ್ರಬಲ ಜಾತಿಗಳಿಗೆ ನಾಗರಿಕತೆಯ ನಾಗರಿಕತೆ ಅನ್ನೋದು ಅವರು ವಿಕಾಸ ಹೊಂದಿಲ್ಲ. ಇನ್ನು ನಮ್ಮಲ್ಲಿರುವಂತಹ ಪ್ರಬಲ ಜಾತಿಗಳಿದಾವಲ್ಲ, ವಿಕಾಸ ಹೊಂದದಲ್ಲಿ ಬಹಳ ಹಿಂದುಳಿದಿದ್ದಾವೆ ಅವು. ಅವ್ರು ಎಷ್ಟು ಹಿಂದುಳಿದಿದ್ದಾರೆ ಅಂದರೆ ಅದು ಯಾವುದೋ ಒಂದು ರೀತಿಯ ಅವರು ಅಂದುಕೊಂಡಿರುವಂಥ ಮೌಲ್ಯಗಳೇ ಶ್ರೇಷ್ಠ ಅಂದ್ಕೊಂಡಿದ್ದಾರೆ. ಸಮಾನ ಪೌರತ್ವವನ್ನು ಇನ್ನೊಬ್ರಿಗೆ ಕೊಡಬೇಕು ಅಂತಿಲ್ಲ. ಅವ್ರನ್ನ ವಿಕಾಸ ಹೊಂದಿಸೋದಕ್ಕೋಸ್ಕರನೇ ಇವ್ರನ್ನ ವಿಕಾಸ ಹೊಂದಬೇಕು, ಬಹಳ ಹಿಂದುಳಿದಿದ್ದಾರೆ ಇವರು. ಅಂಬೇಡ್ಕರ್ ಅವರು ಬಳಸೋ ಭಾಷೆಯಲ್ಲಿ ಹೇಳ್ಬೋದಾದರೆ ಸವರ್ಣೀಯ ಹಿಂದೂಗಳು ಅಂದರೆ ಬಹಳ ಹಿಂದುಳಿದಿದ್ದಾರೆ, most backward people, backward in in the sense of civility. ಒಂದು ನಾಗರಿಕತೆ, ಸಜ್ಜನಿಕೆ ಅನ್ನೋದ್ರಲ್ಲಿ ಈ ಪ್ರಬಲ ಜಾತಿಗಳು ಬಹಳ ಹಿಂದುಳಿದಿದ್ದಾವೆ. ಜ್ಯೋತಿಬಾ ಫುಲೆ ಅವರ ಒತ್ತಾಯನೂ ಇಷ್ಟೇ ಆಗಿತ್ತು, ನೀವು ತುಂಬ ಹಿಂದುಳಿದಿದ್ದೀರಾ, ತುಂಬ ಅನಾಗರಿಕರಾಗಿದ್ದೀರಾ ಮತ್ತು ನಿಮಗೆ ಒಂದು ಸಜ್ಜನರಾಗಿ ಇತರರ ಜೊತೆ ಬ ಸಹಜೀವನ ಮಾಡೋಕ್ಕೆ ಬರ್ತಿಲ್ಲ. ಸಹಜೀವನ ಮಾಡೋಕ್ಕೆ ಒತ್ತಾಯಿಸಿದ್ದೇ ಫುಲೆ ಚಳುವಳಿ. ಅದನ್ನು ಅಂಬೇಡ್ಕರ್ ಮುಂದುವರೆಸಿದ್ರು. ಸ್ವಲ್ಪ ನಿಮಗೆ ಬಿ ಹ್ಯೂಮನ್ ಆಗಿರೋದು ಕಲಿಯೋಕ್ಕೆ ಕಷ್ಟ ಆಗ್ತಾಯಿದೆ, ಯಾಕಂದರೆ ಆಧುನಿಕತೆ ಬಂದಿದೆ, ಕೈಗಾರಿಕಾ ಕ್ರಾಂತಿ ಬಂದಿದೆ, ಫ್ರೆಂಚ್ ಕ್ರಾಂತಿ ಬಂದಿದೆ, ಇಷ್ಟೆಲ್ಲ ಜಗತ್ತು ಮುಂದುವರಿತಿದೆ. ಇನ್ನೂ ನಿಮಗೆ ಮನುಷ್ಯರಾಗಿ ಯಾಕೆ ಬಾಳಕ್ಕೆ ಬರ್ತಿಲ್ಲ? ಅವರನ್ನು ವಿಕಾಸಗೊಳಿಸಬೇಕು ಅನ್ನುವ ಪ್ರಯತ್ನವೇ ಇಷ್ಟು ಚಳುವಳಿಗಳನ್ನ ನಾನು ಅರ್ಥ ಮಾಡ್ಕೊಂಡಿರೋದು. ಅಂಬೇಡ್ಕರ್ ಅವರಾಗಲಿ, ಜ್ಯೋತಿಬಾ ಫುಲೆ ಅವರಾಗಲಿ, ಅಲ್ಲಿಂದ ಈ ನಮ್ಮ ದಲಿತ ಚಳುವಳಿಯವರೆಗೆ ಇವರೆಲ್ಲರೂ ಇವ್ರನ್ನ ಇವ್ರನ್ನ ಉದ್ಧರಿಸ್ಬೇಕು. ಅದು ಉಲ್ಟಾ ಉಲ್ಟಾ ಅರ್ಥ ಮಾಡ್ಕೊಳ್ತಾ ಇದೀವಿ ನಾವು. ನಮ್ಮನ್ನು ಉದ್ಧರಿಸ್ಕೊಳ್ಳೋದು ಮಾತ್ರ ಅಂತಲ್ಲ, ದಲಿತ ಅಸ್ಮಿತೆಯನ್ನು, ದಲಿತ ಗುರುತನ್ನು ಉದ್ಧರಿಸೋದಲ್ಲ, ಇವರ ಮೇಲ್ಜಾತಿಗಳನ್ನು ಮಾನವೀಯಗೊಳಿಸ್ಬೇಕಾಗತ್ತೆ. ಮತ್ತು ಅವ್ರಿಗೊಂದು ನಾಗರಿಕತೆಯ ಪಾಠಗಳನ್ನು ಹೇಳ್ಕೊಡೋದು, ಅವ್ರಿಗೆ ನಾಗರಿಕತೆಯ ತರಬೇತಿ ಇಲ್ಲ.
ಅವ್ರ ಕುಟುಂಬಗಳಲ್ಲಿ ಏನಂದರೆ, ಅವ್ರ ಕುಟುಂಬಗಳಲ್ಲಿ ಬೆಳೆಸುವಾಗ ಮೇಲ್ಜಾತಿಯ ಕುಟುಂಬಗಳಲ್ಲಿ ಒಂದು ನಾಗರಿಕತೆ ಇಲ್ಲ. Most uncivilised way of bringing up their children. ನನಗೆ ಯಾವಾಗಲೂ ಅವರನ್ನೆಲ್ಲ ನೆನೆಸ್ಕೊಂಡ್ರೆ, ಪ್ರಬಲ ಜಾತಿಗಳು ಅವ್ರ ಕುಟುಂಬದ ಅವ್ರ ಮಕ್ಕಳನ್ನ ನೆನೆಸ್ಕೊಂಡ್ರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಏನು ಬೇಜಾರಾಗುತ್ತೆ ಅಂದರೆ, ತಮ್ಮ ಮಕ್ಕಳನ್ನು ನಾಗರಿಕವಾಗಿ ಬೆಳೆಸೋಕ್ಕೆ ಬರ್ತಿಲ್ವಲ್ಲ, ಇನ್ನೊಬ್ರ ಜೊತೆ ಬೆರೆಯೋಕ್ಕೆ ಬಿಡ್ತಿಲ್ಲ, ಊಟ ಮಾಡೋಕ್ಕೆ ಬಿಡ್ತಾಯಿಲ್ಲ, ಇನ್ನೊಬ್ರ ಜೊತೆ ಮುಕ್ತವಾಗಿ ಇರೋಕ್ಕೆ ಬಿಡ್ತಾಯಿಲ್ಲ, ಮತ್ತು ಅವ್ರು ಎಷ್ಟು ನರಳುತ್ತಿರ್ಬೋದು. ನಾನು ಯಾವಾಗಲೂ ತಳ ಸಮುದಾಯಗಳಾಗಿರೋರ್ಗಿಂತ ನಮಗಿರುತ್ತ ಸೃಜನಶೀಲ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ನಾವು ಅನುಭವ ಎಲ್ಲ ನೋವುಗಳ ನಡುವೆ ಸಂಭ್ರಮಿಸ ಸಂಭ್ರಮ ಇದೆಯಲ್ಲ, ಆ ಸಂಭ್ರಮದಿಂದ ವಂಚಿತರಾಗಿ ಮಕ್ಕಳನ್ನು ಹಾಗೆ ಬೆಳೆಸ್ತಿದ್ದಾರೆ. ಅದಕ್ಕೆ ಇವರೆಲ್ಲರೂ ಪ್ರಯತ್ನವೂ ಹೀಗೆ ಆಗಿದೆ ನೋಡಿ. ಅವ್ರ ಸತಿ ಪದ್ಧತಿ ಇದೆ, ಬಿಟ್ಬಿಡಿ, ಅಸ್ಪೃಶ್ಯತೆ ಆಚರಣೆ ಮಾಡೋಕ್ಕೆ ಹೋಗ್ಬಿಡಿ, ಬಿಟ್ಬಿಡಿ, ನೀವು ಇನ್ನೊಬ್ರಿಗೆ ಬದುಕಕ್ಕೆ ಅವಕಾಶ ಮಾಡಿ, ಇದೆಲ್ಲ ಬೇಸಿಕ್ಸು ಕೆ ಬೇಸಿಕ್ಸ್ನ ಹೇಳ್ಕೊಡ್ಬೇಕಾಯ್ತು. ಹಾಗೆ ದಲಿತ ಚಳುವಳಿನೂ ಒಂದು ಹೊಸ ಸಂಸ್ಕೃತಿಯೊಂದನ್ನು, ಒಂದು ಹೊಸ ಬೇಸಿಕ್ಸ್ನ ಹೇಳ್ಕೊಡ್ತು ಅವ್ರಿಗೆ. ಕರ್ನಾಟಕದ ಮಟ್ಟಿಗಂತೂ ಈ ಪ್ರಬಲ ಜಾತಿಗಳಿಗೆ ಈ ಬೇಸಿಕ್ಸ್ ಗೊತ್ತಿರಲಿಲ್ಲ. ಬೇಸಿಕ್ಸ್ ಏನು ಗೊತ್ತಿಲ್ಲ ಅಂದರೆ, ನಾವು ಶೋಷಣೆ ಮಾಡಬಾರ್ದು, ಸುಮ್ಮನೆ ಹೋಗಿ ಕೊಲೆ ಮಾಡಿಬಿಡೋದು, ನೀರು ಕೊಟ್ಟು ನೀರು ಮುಟ್ಟಿದ್ರೆ ಕೊಲೆ ಮಾಡೋದು. ಎಲ್ಲಾದ್ರೂ ಈ ಪ್ರಪಂಚದ ಯಾವ್ದಾದ್ರು ನಾಗರಿಕತೆಯಲ್ಲಿ ಇಷ್ಟು ಹೀನವಾಗಿರುವಂಥ ಬರ್ಬರವಾದ ಒಂದು ನಾಗರಿಕತೆಯನ್ನು ಕಂಡಿದ್ದೀರಾ? ಊಟ ಮಾ ಊಟ ಜೊತೆಲಿ ಮಾಡೋದಕ್ಕೆ ಸಂಕೋಚ ಪಟ್ಕೊಳ್ಳೋದು, ಆಮೇಲೆ ಒಂದು ಮಗು ತಿಳಿದೇ ದೇವಸ್ಥಾನಕ್ಕೆ ಹೋಗಿದ್ರೆ ಕೊಲೆ ಮಾಡೋದು, ಇದು ಒಂದು ಅತಿ ಹಿಂದುಳಿದಿರುವ ಬರ್ಬರವಾದ ಆದಿ ಮಾನವನ ಕಾಲದಲ್ಲಿ ಇದ್ದಿರಬಹುದಾ ಅಥವಾ ಇತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ಊಹೆ. ಅಷ್ಟು ಬರ್ಬರವಾದ ನಾಗರಿಕತೆಯೊಂದಕ್ಕೆ ಇದೊಂದು ಹೊಸ ಸಂಸ್ಕೃತಿಯೊಂದನ್ನು ಕೊಡ್ತು ದಲಿತ ಚ ಐವತ್ತು ವರ್ಷಗಳಲ್ಲಿ ಏನೇನು ಕೊಟ್ಟಿದೆ ಅನ್ನೋದನ್ನು ನಾನು ಹಿಂಗೆ ಡಿವೈಡ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಈ ಸಂಸ್ಕೃತಿ ಏನು ಮೊದಲನೇದಾಗಿ ಏನು ಕೊಡ್ತು ಅಂತಂದರೆ ಭಾಷೆ ಬದಲಾಯಿಸ್ತು. ಈ ಪ್ರಬಲ ಜಾತಿಗಳ ಭಾಷೆ ಇದೆಯಲ್ಲ, ಭಾಷೆ ಬಳಕೆ, ನಾನು ನಾನು ಯಾವಾಗಲೂ ಈ ಭಾಷೆ ಸಂಸ್ಕೃತಿಯ ಬಹಳ ಪ್ರಮುಖವಾದ ಭಾಗ. ಅವುಗಳಿಗೆ ಭಾಷೆ ಬಳಸೋದೇ ಬರಲ್ಲ. ಹೇಗೆಂದರೆ ಒಂದು ಭಾಷೆ ಅಂದರೆ ಅದಕ್ಕೊಂದು ಶಿಷ್ಟಾಚಾರ ಇರುತ್ತೆ, ಅದಕ್ಕೊಂದು ಸಜ್ಜನಿಕೆ ಇರುತ್ತೆ, ಸೃಜನಶೀಲ ಪ್ರಕಾರದಲ್ಲಿ ಬೇರೆ ಇರುತ್ತೆ, ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ಒಂದು ಮೌಲ್ಯ ಇರುತ್ತೆ. ಅವ್ರೀಗ ನಾವು ಯಾವುದು ಶ್ರೇಷ್ಠ ಮೌಲ್ಯ ಅಂತಿದ್ರು ಅವ್ರ ಪ್ರಕಾರ, ಪ್ರಬಲ ಜಾತಿಗಳು ಪ್ರತಿಪಾದಿಸಿದ ಮೌಲ್ಯ ಅವ್ರಿಗೆ ತಮಗಿಂತ ಹಿರಿಯರನ್ನು ಗೌರವದಿಂದ ಕಾಣಬೇಕು ಅಂತ ಗೊತ್ತಿಲ್ಲ. ಈ ಭಾಷೆಯನ್ನು ಬದಲಾಯಿಸುವಾಗ ನನಗೆ ಯಾವಾಗಲೂ ಈ ಬ್ರದರ್ ಅನ್ನೋ ಪದ, ದಲಿತ್ ಬ್ರದರ್ಹುಡ್ ಇದೆಯಲ್ಲ, ಅದು ಭಾಷೆನ ತುಂಬ ಬದಲಾಯಿಸ್ಬಿಟ್ಟಿದೆ. ಆ ಪದ ಬಳಕೆ ನಾನು ತುಂಬ ಯೋಚನೆ ಮಾಡಿದ್ದೀನಿ. ಚಿಕ್ಕವನಾಗಲಿ ದೊಡ್ಡವನಾಗಲಿ ಬನ್ನಿ ಬ್ರದರ್ ಅಂತಾರೆ. ಇದನ್ನು ಈಗ ಪ್ರಬಲ ಜಾತಿಯ ರಾಜಕೀಯ ಪಕ್ಷಗಳು ಹೈಜಾಕ್ ಮಾಡಿದ್ದಾರೆ. ಫಸ್ಟು ಬ್ರದರ್ ಅನ್ನೋದನ್ನು ಬಳಸಿದ್ದೆ ದಲಿತ. ಆ ಬ್ರದರ್ ಅನ್ನೋ ಪದ ತಂದ ಬದಲಾವಣೆ ಇದೆಯಲ್ಲ, ಇಲ್ಲಿ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ, ಒಂದು ಸಮಾನವಾದ, ಅದು ಇಂಗ್ಲೀಷ್ ಪದ ಆಯ್ಕೆ ಮಾಡ್ಕೊಂಡಿದ್ದು ಇನ್ನೂ ಒಳ್ಳೆಯದು. ಯಾಕಂದರೆ ನಮ್ಮ ಸ್ಥಳೀಯ ಭಾಷೆಗಳಿಗೆ ಜಾತಿಯ ಬ ಸೋಂಕಿದೆ. ನಮ್ಮ ಭಾಷೆಗೆ ಜಾತಿಯ ಸೋಂಕಿಲ್ಲದೆ ನಮಗೆ ಭಾಷೆಯನ್ನೂ ಬಳಸ್ಕೊಳ್ಳೋಕೆ ಬರಲ್ಲ. ಆ ಭಾಷೆಯೊಳಗಡೆ ಏಕವಚನ, ಆ ಭಾಷೆಯೊಳಗಡೆ ಬಹುವಚನ, ಆ ಭಾಷೆಯಲ್ಲಿಯೇ ಅಹಂಕಾರ, ಆ ಭಾಷೆಯಲ್ಲಿಯೇ ಏಣಿ ಶ್ರೇಣಿ, ಆ ಭಾಷೆಯಲ್ಲಿ ಅಧಿಕಾರ ಚಲಾಯಿಸೋದು, ಇಂಥ ಭಾಷೆಯೊಂದನ್ನು ಬ್ರದರ್ ಎನ್ನುವ ಪದವೊಂದರದ ಮೂಲಕ ಯೂನಿವರ್ಸಲ್ ಬ್ರದರ್ಹುಡ್ ಅಂತೀವಲ್ಲ, ದಲಿತ್ ಬ್ರದರ್ಹುಡ್ ಅಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಎಷ್ಟೊಂದು ಜನ ನಮ್ಮ ಡಿ ಎಸ್ ಎಸ್ನ ಎಲ್ಲ ಕಾರ್ಯಕರ್ತರು, ಹಿರಿಯ ನಾಯಕರು ನೋಡ್ತೀನಲ್ಲ ಅವರಲ್ಲಿ, ಅವ್ರು ನೋಡಿದಾಗ ನನ್ನ ಯೂನಿವರ್ಸಲ್ ಲ್ಯಾಂಗ್ವೇಜ್ ಅಂತ ಯಾರು ಮಾತಾಡಿದ್ರು ತುಂಬ ಚೆನ್ನಾಗಿ ಹೇಳಿದ್ರು, ಈ ಅಗ್ರಹಾರ ಕೃಷ್ಣಮೂರ್ತಿ ಹೇಳಿದ್ರು. ಆ ಯೂನಿ ಭಾಷೆಯನ್ನು ಬದಲಾಯಿಸಿದೆ. ಆಮೇಲೆ ಈ ದಲಿತ ಬ್ರದರ್ಹುಡ್ನ ನೋಡಿ ಅವ್ರು ಕಲ್ತಿದ್ದಾರೆ. ಅವರು ಅನಿವಾರ್ಯವಾಗಿ ಏನು ಬ್ರದರ್ ಅಂದಾಗ ಅವ್ರು ಬ್ರದರ್ ಅನ್ಬೇಕಾಗಿದೆ. ಹಾಗಾಗಿ ಈ ಪ್ರಬಲ ಜಾತಿಗಳ ಒಂದು ಅನಾಗರಿಕ ಭಾಷೆ ಇತ್ತಲ್ಲ, ಮತ್ತು ಅಹಂಕಾರದ ಭಾಷೆ ಇತ್ತಲ್ಲ, ಇನ್ನೊಬ್ಬರನ್ನ ಕಡೆಗಣಿಸುವ ಭಾಷೆ ಇತ್ತಲ್ಲ, ಅದನ್ನು ಯಶಸ್ವಿಯಾಗಿ ಬದಲಾಯಿಸಿದೆ. ಮತ್ತು ಬಾಡಿ ಕೊರಿಯೋಗ್ರಫಿನೂ ಬದಲಾಯಿಸಿದೆ. ಭಾಷೆ ಅಂದರೆ ಬರೀ ಅದಷ್ಟೇ ಅಲ್ವಲ್ಲ, ಭಾಷೆ ಅಂದರೆ ಒಂದು ಅಭಿವ್ಯಕ್ತಿ ಕ್ರಮ. ಈ ಬಾಡಿ ಕೊರಿಯೋಗ್ರಫಿ ಇದೆಯಲ್ಲ, ಬಾಡಿ ಕೊರಿಯೋಗ್ರಫಿ ಅಂದರೆ ದೇಹದ ಆಂಗಿಕ ಭಾಷೆಯನ್ನು ಕೊರಿಯೋಗ್ರಾಫ್ ಮಾಡ್ಕೊಳ್ಳೋದು. ಮಕ್ಕಳಿಗೆ ಕೊರಿಯೋಗ್ರಾಫ್, ನಾವೆಲ್ಲ ಬೆಳೆಯುವಾಗ ನಮ್ಮ ಭಾಷೆಯನ್ನು ಒಂದು ಕೊರಿಯೋಗ್ರಾಫ್ ಮಾಡ್ತಾರೆ. ಈ ಡಾನ್ಸ್ ಟೀಚರ್ ಹೇಗೆ ಸಿನಿಮಾದಲ್ಲೋ ಅಥವಾ ನಾಟಕದಲ್ಲಿ ಹೆಂಗೆ ಕೊರಿಯೋಗ್ರಾಫ್ ಮಾಡ್ತಾರೋ ಹಾಗೆ ಕೊರಿಯೋಗ್ರಾಫ್ ಆಗುತ್ತೆ. ಈ ಚಿಕ್ಕಂದಿನಿಂದ ಬೆಳೆಸುವಾಗ ಭಾಷೆಯನ್ನು ಇವ್ರಿಗೆ ಈ ಪ್ರಬಲ ಜಾತಿ ಮತ್ತು ಇವರು ಅಂದ್ಕೊಂಡಿದ್ದಾರಲ್ಲ ಪ್ರಬಲ ಜಾತಿಗಳು ಅಂತ, ಅವರು ಅನಾಗರಿಕವಾಗಿ ಹಿಂಗೆ ಹಿಂಗೆ ಮೀಸೆ ಬಿಡೋದು, ದೇಹದಲ್ಲಿರೋ ಶಕ್ತಿ ದೇಹದಲ್ಲಿಲ್ಲದೆ ಇರೋ ಶಕ್ತಿಯನ್ನು ಮೀಸೆಯಲ್ಲಿ ತೋರಿಸೋದು, ಅದು ಏ ಆ ಮೀಸೆ ಎಲ್ಲ ತೂಕ ಹಾಕಿದ್ರೆ ಒಂದು ಗ್ರಾಮ್ ಬರಲ್ಲ ಅದು, ಅಲ್ವಾ? ಅಥವಾ ಇಲ್ಲಿ ಇಲ್ಲದೆ ಇರೋ ಮ್ಯಾಸ್ಕ್ಯುಲಾನಿಟಿನ ಇನ್ನೆಲ್ಲ ಸುಮ್ಮ ಸುಮ್ಮನೆ ಹೋಗಿ ಯಾರ್ಯಾರನ್ನೋ ಅತ್ಯಾಚಾರ ಮಾಡೋಕ್ಕೆ ಹೋಗಿ ಅವರು ಅವ್ರಿಗಿಲ್ಲದೆ ಇರೋ ಪುರುಷತ್ವವನ್ನು ಅತ್ಯಾಚಾರದ ಮೂಲಕ ಇನ್ನೊಬ್ಬರು ಮಾನಭಂಗದಲ್ಲಿ ತೀರಿಸ್ಕೊಳ್ಳೋದು, ಇದೆಲ್ಲ ಈ ಅನಾಗರಿಕ ಯಾರು ಸಿಕ್ಕಿದ್ರೆ ಅವ್ರನ್ನೇ ಹೋಗಿ ಇನ್ನೊಂದು ದೇಹ ನಂಗೆ ಬಳಸಬಹುದು ನಾವು ಮಹಿಳೆಯ ದೇಹವನ್ನು, ಇದನ್ನು ಈ ಕೊರಿಯೋಗ್ರಫಿ ಇದೆಯಲ್ಲ, ದಲಿತ ಸಂಘರ್ಷ ಸಮಿತಿ ಬಂದ ಮೇಲೆ ನನಗೆ ನನಗೆ ಡಿಗ್ರಿನಲ್ಲಿ ದಲಿತ ಸಂಘರ್ಷ ಸಮಿತಿ ಚೆನ್ನಾಗಿ ಪರಿಚಯ ಆಯಿತು. ಸುತ್ತಮುತ್ತ ಜನಗಳನ್ನು ಅವಲೋಕನ ಮಾಡ್ತಿದ್ದಾಗ ಡಿ ಎಸ್ ಎಸ್ನವ್ರು ಇದ್ದಾರೆ ಅಂತಲೇ ಅದೊಂದು ಔರ. ಡಿ ಎಸ್ ಎಸ್ಸು ನಿಜವಾಗ್ಲೂ ಅಷ್ಟು ಶಕ್ತಿಶಾಲಿಯಾಗಿತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಇದ್ದ ಶಾಲೆ ಕಾಲೇಜು ಗೋಡೆಗಳ ಮೇಲೆಲ್ಲ ಡಿ ಎಸ್ ಎಸ್ದು ಘೋಷಣೆಗಳಿರ್ತಿಲ್ಲ, ಅದೊಂದು ಔರಾ ಕ್ರಿಯೇಟ್ ಮಾಡಿತ್ತು. ಅಂದರೆ ದೇವರ ಸುತ್ತ ಒಂದು ಪ್ರಭಾವಳಿ ಇರುತ್ತಲ್ಲ, ಫೋಟೋಗಳೆಲ್ಲ ಹಾಕಿರ್ತಾರೆ ನೋಡ್ರಿ, ಅದೊಂದು ಪ್ರಭಾವಳಿಯನ್ನು ಕ್ರಿಯೇಟ್ ಮಾಡಿತ್ತು. ಆ ಪ್ರಭಾವಳಿಯೇ ಎಷ್ಟು ಪ್ರಭಾವಶಾಲಿಯಾಗಿತ್ತು ಅಂದರೆ, ಓ ಡಿ ಎಸ್ ಎಸ್ ಇದೆಯಂತೆ, ಸಂಘದವ್ರು ಇದ್ದಾರಂತೆ, ಬರ್ತಾರಂತೆ ಎನ್ನುವಂತಹ ಒಂದು ಕ್ರಿಯೇಟ್ ಮಾಡಿತ್ತು. ಇದರಿಂದಾಗಿ ಕರ್ನಾಟಕದಲ್ಲಿರುವ ಹಲ್ಲೆಕೋರರು ಅಥವಾ ಪ್ರಬಲ ಜಾತಿಗಳು ಅವರು ತಮ್ಮ ಭಾಷೆಯನ್ನು ಬದಲಾಯಿಸ್ಕೊಂಡ್ರು, ತಮ್ಮ ದೇಹದ ಭಾಷೆಯನ್ನು ಬದಲಾಯಿಸ್ಕೊಂಡ್ರು, ಅಥವಾ ಈಗಲೂ ಬದಲಾಯಿಸ್ಕೊಳ್ಳೋಕೆ ತುಂಬ ಹೆಣಗ್ತಾ ಇದ್ದಾರೆ. ಯಾಕಂದ್ರೆ ನಾಗರಿಕರಾಗೋದು ಅಷ್ಟು ಸುಲಭ ಅಲ್ಲ. To change your language, to change your body expression, to become human, ತುಂಬ ಮನುಷ್ಯರಾಗೋದು ಅದೆಲ್ಲ ತುಂಬ ಕಷ್ಟ. ಇದು ತಳ ಸಮುದಾಯಗಳಿಗೆ ಇವ್ರು ಮನುಷ್ಯರಾಗಿರಲೇಬೇಕಾಗಿರೋ ಅನಿವಾರ್ಯತೆಯಿಂದ ಸಹಜವಾಗಿ ಬಂದಿದೆ. ಮೇಲ್ಜಾತಿಗಳು ಆ ನಾಗರಿಕತೆಯನ್ನು ರೂಢಿಸ್ಕೊಳ್ಳೋಕ್ಕೆ ದಲಿತ ಸಂಘರ್ಷ ಸಮಿತಿ ತುಂಬ ಸಹಾಯ ಮಾಡಿದೆ. ಆ ಒಂದು ಭಾಷಾ ಸಂಸ್ಕೃತಿ ಮತ್ತು ಇವ್ರ ಬಾಡಿಯೋ ಕೊರಿಯೋಗ್ರಫಿ ಕಲ್ಚರನ್ನು ಚೇಂಜ್ ಮಾಡಿಸಿದೆ ಅಂತ ನಂಬ್ಕೊಂಡಿದ್ದೀನಿ. ಎರಡನೇದಾಗಿ ಸ್ಪೇಸು.
ಸ್ಪೇಸ್ ಅಂದರೆ ಈಗ ಸಾರ್ವಜನಿಕ ಜಾಗಗಳು. ನನಗೆ ಯಾವಾಗಲೂ ಒಂದು ರೋಗ ಇದೆ ಸೋಷಿಯಾಲಜಿಸ್ಟ್ ಆದ್ದರಿಂದ. ಈ ಕನ್ನಡ ಸಾಹಿತ್ಯ ಪರಿಷತ್ಗೆ ಹೋಗ್ತೀನಿ, ಜ್ಞಾನಪೀಠ ಪ್ರಶಸ್ತಿಯವರು ಎಷ್ಟು ಎಷ್ಟು ಜನ ಬೇರೆ ಬೇರೆ ಜಾತಿಯವರು ಇದ್ದಾರೆ, ಯಾರ್ಯಾರು ಅಂತ ಅದೆಲ್ಲ ನೋಡ್ತೀನಿ. ಆಮೇಲೆ ಹೈವೇನಲ್ಲಿ ಬರ್ತೀನಿ, ಯಾವ್ಯಾವ ಹೋಟ್ಲುಗಳೀಗ ನೋಡಿ ಚಿತ್ರೋದಯ ಅಲ್ಲಿಂದ ಹೊಸಪೇಟೆಯಿಂದ ಇಲ್ಲಿವರೆಗೂ ಬೆಂಗಳೂರುವರೆಗೂ ಬಂದರೆ ಅಲ್ಲಿ ಇರೋದು ಕುರುಬರು, ನಾಯಕರು, ಇವರೆಲ್ಲ ಮೆಜಾರಿಟಿ. ನಾಯಕರಿದ್ದಾರೆ, ಕುರುಬರಿದ್ದಾರೆ, ಕಾಡುಗೊಲ್ಲರಿದ್ದಾರೆ. ಇವ್ರ ಯೋಗ್ಯತೆಗೆ ಒಂದೇ ಒಂದು ಹೋಟೆಲ್ಗಳಿಲ್ಲ. ಹೋಟೆಲೇ ಇಲ್ಲ. ನಳಪಾಕ, ಪುರೋಹಿತು, ಸಂಪೂರ್ಣವಾಗಿ ಬಂಡ ಏರಿ ಹೋಟೆಲ್ಗಳೇ ಇಲ್ಲ. ಈ ಥರ ಅಬ್ಸರ್ವೇಷನ್, ಈ ನನ್ನ ಪ್ರಬಂಧವು ಆ ಥರ ಅಬ್ಸರ್ವೇಷನ್ ಮೇಲೆ ಆಧಾರದ ಮೇಲಿದೆ. ಹಾಗಾಗಿ ಸ್ಪೇಸ್ ಇದೆಯಲ್ಲ, ಆ ಹೋಟೆಲ್ ಬೋರ್ಡ್ ಅನ್ನೋದು ಒಂದು ಸ್ಪೇಸು, ಹೈವೇ ಪಕ್ಕ ಅನ್ನೋದು ಒಂದು ಜಾಗ. ಅದು ಜಾಗ ಅಂದರೆ ಬರೀ ಪ್ರಾಪರ್ಟಿ ಬಗ್ಗೆ ಮಾತಾಡ್ತಿಲ್ಲ ನಾನು, ಉದ್ಯಮದ ಜೊತೆಗೆ ಅದೊಂದು ಸಂಕೇತ ಕೂಡ. ಅದನ್ನು ಅಂಥ ಸ್ಪೇಸ್ ಇತ್ತು, ಅಂಥ ಸ್ಪೇಸು ಎಲ್ಲ ಕಡೆಯೂ ಎಲ್ಲಿ ಯಾರು ಪ್ರತಿಮೆಗಳು ನಿಲ್ಲಿಸಿದ್ದಾರೆ, ಬೆಂಗಳೂರಿನಲ್ಲಿ ಎಷ್ಟು ವೃತ್ತಗಳಿಗೆ ಯಾರ ಹೆಸರನ್ನಿಟ್ಟಿದ್ದಾರೆ. ಹಾಗಾಗಿ ಅಂಥ ಸ್ಪೇಸನ್ನು ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನು ಸ್ಥಾಪಿಸುವುದರ ಮೂಲಕ ಆ ಸ್ಪೇಸ್ ಉಸಿರುಗಟ್ಟಿಸುವಂತಿತ್ತಲ್ಲ, ಇದು ಅವ್ರಿಗೆ ಸೇರಿದ್ದೇನೋ, ನಾವ್ಯಾರೂ ಪ್ರವೇಶಿಸಬಾರ್ದೇನೋ ಅನ್ನುವಂಥ ಆ ಸ್ಪೇಸನ್ನ ಆಕ್ಯುಪೈ ಮಾಡಬೇಕಾಯ್ತು. ನಾವು ಸ್ಪೇಸನ್ನು ಆಕ್ಯುಪೈ ಮಾಡಬೇಕಾಯ್ತು. ಆ ಸ್ಪೇಸನ್ನು ಈಗ ಇಲ್ಲಿ ನಾನು ನೋಡಿದ್ರೆ ಎಷ್ಟು ಹೊರಗಡೆ ನೋಡಿದ್ರೆ ಎಷ್ಟು ಪುಸ್ತಕ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋಗಳಿದೆ, ಬುದ್ಧನ ಫೋಟೋ ಇದೆ, ಅದ್ರ ಜೊತೆ ಅಸೋಸಿಯೇಟೆಡ್ ಫೋಟೋಸ್ ಬರುತ್ತೆ. ಇಲ್ಲಿ ಎಷ್ಟು ಪುಸ್ತಕಗಳಿದೆ, ಮೊದಲಿಷ್ಟೆಲ್ಲ ಪುಸ್ತಕಗಳು ಇರಲೇ ಇಲ್ಲ. ಹಾಗಾದರೆ ಸಪ್ನಾ ಬುಕ್ ಬುಕ್ ಸ್ಟಾಲಲ್ಲಿ ಒಂದು ಶೆಲ್ಫಲ್ಲಿ ನಮ್ಗೆ ಸ್ಪೇಸ್ ಇದೆ, ಹೌದಪ್ಪ ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮದು ಒಂದು ವಿಚಾರ ಇದೆ. ಹಾಗೆಯೇ ಸರ್ಕಲ್ಗಳೆಲ್ಲ ಅಂಬೇಡ್ಕರ್ ಅಥವಾ ಬಾಬು ಜಗಜೀವನ್ ರಾಮ್ ಅವ್ರದ್ದು, ಅಂಬೇಡ್ಕರ್ದು, ಬಸವಣ್ಣಂದು ಜಾಗ ಇದೆ, ಅದು ನಮ್ಮ ಒತ್ತಾಯದ ಮೇಲಿದೆ. ಆಮೇಲೆ ಮೆಟ್ರೋ ಸ್ಟೇಷನ್ ಅದು ಕ್ಯಾಸ್ಟ್ ವೈಸ್ ಇಟ್ಟಿದ್ದಾರೆ ನೋಡಿ, ಆದಿಚುಂಚನಗಿರಿಯಿಂದ ಶುರುವಾಗುತ್ತೆ ಇಲ್ಲಿ, ಹಿಂಗೆ ಹೋದ್ರೆ ಕೆಂಗೇರಿ ರೂಟಲ್ಲಿ. ಆಮೇಲೆ ಸಂಗೊಳ್ಳಿ ರಾಯಣ್ಣ ಕುರುಬ್ರು, ನೀವು ಒಪ್ಕೊಳ್ತೀರೋ ಬಿಡ್ತಾರೋ ಹಂಗೆ ತಾನೇ ಇರೋದು ಅದು. ಆಮೇಲೆ ಈ ಸೆಂಟ್ರು ಕೆಂಪೇಗೌಡ, ಅವ್ರಿಗೆ ಬೇಜಾರಾಗುತ್ತಲ್ಲ ಅವ್ರಿಗೆ ಯಾವಾಗ್ಲೂ, ನಾವು ಪ್ರಬಲ ಜಾತಿ ಹೆಂಗಪ್ಪ ನಮ್ಮ ಮೀಸೆ ಕೆಳಗಡೆ ಆಗ್ಬಿಡುತ್ತೆ ಅಂತ. ಹಾಗಾಗಿ ಅದಾದ ಹಂಗಾದ್ಮೇಲೆ ವಿಶ್ವೇಶ್ವರಯ್ಯ ಸೆಂಟ್ರಲ್ ಕಾಲೇಜು, ಅದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಬ್ರಾಹ್ಮಣರು ಅನ್ನೋದು ಅದು ಸ್ವಲ್ಪ ಅದೆಲ್ಲ ತಲೆಯಲ್ಲಿ ಹೆಂಗೋ ಓಡಿರುತ್ತೆ. ಅಲ್ಲಿ ವಿಧಾನಸೌಧದಲ್ಲಿ ಆ ಪ್ರತಿಮೆದು ಆ ಸಮ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನಿಟ್ಟಿದ್ದಾರೆ. ಅಂದರೆ ನೀವು ಇದನ್ನು ಡೀಪಾಗಿ ಡೀಪ್ ರೀಡಿಂಗ್ ಇದ್ದರೆ ಈ ಸ್ಪೇಸ್ನ ಈಗ ಅಂಬೇಡ್ಕರ್ ಅವರ ಒಂದು ನಿಲ್ದಾಣ ಇದ್ದರೆ ಏನಾಗ್ಬಿಡುತ್ತೆ ಅಂತ ಎನ್ಬೋದು. ಸಾವಿರಾರು ಜನ ಪ್ರತಿನಿತ್ಯವೂ ಅವ್ರ ಹೆಸರನ್ನು ಕೇಳ್ತಾರೆ, that's it. ಒಂದು ಸ್ಪೇಸ್ ಆಕ್ಯುಪೇಷನ್ ಅಂದರೆ ಅವ್ರ ಹೆಸರನ್ನು ಕೇಳ್ತಾರೆ, ಅವರು ಪ್ರತಿಮೆನ ನೋಡ್ತಾರೆ. ಅದು ಒಂದು ದೇಶದ ಆವ ದೇಶದ ಯಾವ ಮುಖ್ಯ ಜಾಗಗಳಲ್ಲಿ ನಮ್ಮ ಇರುವಿಕೆಯನ್ನು, ಎಕ್ಸಿಸ್ಟೆನ್ಸ್ ಅದನ್ನು ತೋರಿಸೋದಕ್ಕೆ ಸಹಾಯ ಮಾಡಿದೆ ದಲಿತ ಚಳುವಳಿ. ದಲಿತ ಚಳುವಳಿ ಹಾಗೆ ಗೋಡೆಗಳನ್ನೆಲ್ಲ ಆಕ್ಯುಪೈ, ಗೋಡೆಗಳ ಮೇಲೆಲ್ಲ ಘೋಷಣೆ, ಎಷ್ಟೊಂದು ಘೋಷಣೆಗಳಿತ್ತು ಅಂದರೆ ಎಲ್ಲ ಗೋಡೆಗಳ ಮೇಲೂ ನಾವು ವಸತಿ ಸಿಕ್ತಿತ್ತೋ ಇಲ್ವೋ, ಭೂಮಿ ಸಿಕ್ತಿತ್ತೋ ಇಲ್ವೋ, ಗೋಡೆಗಳು ಸಿಕ್ಕಿದ್ವಾ?
ಗೋಡೆಗಳ ಮೇಲೆ ನಮ್ಮ ಘೋಷಣೆಗಳು ಮೊಳಗಿದ್ವಾ ಅನ್ನೋ ರೀತಿಯಲ್ಲಿ ಅದನ್ನು ಒಂದು ಎಕ್ಸ್ಪ್ಲೋರ್ ಮಾಡಿ ಆ ಸ್ಪೇಸನ್ನು ಆಕ್ಯುಪೈ ಮಾಡಿದೆ. ಆಮೇಲೆ ಮೆಟಾಫರಿಕ್, ಬರೀ ಅಷ್ಟೇ ಸ್ಪೇಸ್ ಅಲ್ಲ, ಅದು ಬರೀ ಸಿಂಬಾಲಿಕ್ಕಾಗಿ ನಾನು ಹೇಳಿದೆ, ಲಿಟ್ರರಿ ಸ್ಪೇಸ್ನು ಆಕ್ಯುಪೈ ಮಾಡಿದೆ. ನಮಗೆ ಲಿಟ್ರರಿ ಸ್ಪೇಸ್ ಅಂದರೆ ಇವ್ರಿಗೆ ಸಾಮಾನ್ಯವಾಗಿ ಈ ತಳ ಸಮುದಾಯಗಳಿಗೆ ಒಂದು ಸಾಹಿತ್ಯಿಕವಾದ ಜಾಗ ಇರಲಿಲ್ಲ, ವಿಮರ್ಶಕರಿರಲಿಲ್ಲ, ಆಮೇಲೆ ಪತ್ರ ಬರೆದ್ರು ಪ್ರಕಟಿಸ್ತಿರ್ಲಿಲ್ಲ. ಯಾಕಂದರೆ ಅದು ಶುರುವಾಗಿದ್ದು ಬಾಲಗಂಗಾಧರ್ ತಿಲಕ್ ಎನ್ನುವ ವ್ಯಕ್ತಿಯಿಂದಲೇ ಶುರುವಾಯ್ತು. ಅದು ಕೇಸರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೇಖನಗಳನ್ನು ಅವ್ರು ಪ್ರಕಟಿಸ್ತಿಲ್ಲ, ಹಾಗಾಗಿ ಅವ್ರು ಮೂಕನಾಯಕ ಪ್ರಕಟಿಸ್ಬೇಕಾಯಿತು. ಇಲ್ಲೂ ಅದೇ ಥರ ಇದೆ, ಅದೇ ಥರ ಪತ್ರಿಕೆಗಳು ಬಂದಿದೆ. ಆದ್ರೂ ಕೆಲವು ಪತ್ರಿಕೆಗಳಾದ್ರೂ ಹೌದು ಇವ್ರದ್ದು ಹಾಕದೇ ಇದ್ರೆ ಏನಾಗಿದೆ, ರೆಪ್ರೆಸೆಂಟೇಷನ್ ಅಂತ ಬಂದಿದೆ ನೋಡಿ. ಆ ರೆಪ್ರೆಸೆಂಟೇಷನ್ಗೋಸ್ಕರ ಕೆಲವು ಪತ್ರಿಕೆಗಳ ಸ್ಪೇಸನ್ನು ಕೊಡಬೇಕಾಗಿದೆ. ಅವ್ರು ಸಿಂಬಾಲಿಕ್ಕಾಗಾದರೂ ಪ್ರಿಂಟ್ ಮೀಡಿಯಾದಲ್ಲಿ, ಆಮೇಲೆ ಫಿಲ್ಮಲ್ಲಿ ಎಲ್ಲ ಈ ಅಂಬೇಡ್ಕರ್ ಫೋಟೋಗಳು ಕಾಣಿಸ್ತಿಲ್ಲ. ಇತ್ತೀಚೆಗೆ ಅಲ್ಲೊಂದು ಇಲ್ಲೊಂದು ಅಂಬೇಡ್ಕರ್ ಫೋಟೋ ಕಾಣಿಸ್ತಾರೆ. ಜಟ್ಟ ಅನ್ನೋ ಫಿಲ್ಮಲ್ಲಿ ಒಂದು ಫೋಟೋ ನೋಡಿದೆ, ನಾನು ಹೆಂಗೆ ನೆನಪಿಸ್ಕೋಬೇಕು ನೋಡಿ ನಮ್ಮ ಸ್ಪೇಸ್ ಎಷ್ಟೆಷ್ಟಿದೆ ಅಂತ. ದಲಿತ ಎಲ್ಲ ಕಡೆ ಇವ್ರದೇ ರೌಡಿಗಳು, ಇವರೇ ಮಾಫಿಯಾಗಳು, ಇವ್ರು ಈ ಸ್ಪೇಸು ಪ್ರಬಲ ಜಾತಿಗಳಿಗೆ ಅದೊಂದು ಖುಷಿ ಆ ಸ್ಪೇಸ್ನ ಆಕ್ಯುಪೇಷನಲ್ಲಿ. ಹಾಗಾಗಿ ಸ್ವಲ್ಪ ಸ್ವಲ್ಪನಾದ್ರೂ ಸಾರ್ವಜನಿಕ ಜಾಗಗಳನ್ನು ಇರುವಿಕೆಯನ್ನು, ತನ್ನ ಎಕ್ಸಿಸ್ಟೆನ್ಸ್ ತೋರ್ಸೋಕ್ಕೆ. ಆ ಎಕ್ಸಿಸ್ಟೆನ್ಸ್ ಏನು ವಾಯ್ಲೆಂಟ್ ಆಗಿಲ್ಲ, ಅದರಲ್ಲಿ ಒಂದು ಎಲ್ಲರೂ ಕತ್ತಿ ಅದು ಇದು ಕೊಟ್ಟಿದ್ದಾರೆ ನೋಡಿ, ಹಿಂಗೆ ಕತ್ತಿ ಹಿಡ್ಕೊಂಡು ಹೋಗೋದು ಅದೆಲ್ಲ ಕೊಟ್ಟಿದ್ದಾರೆ. ವಾಯ್ಲೆಂಟ್ ಸ್ಟೇ ಕೆಂಪೇಗೌಡನಿಗೆಲ್ಲ ಕೊಟ್ಟಿದ್ದಾರೆ. ಕೆಂಪೇಗೌಡ ಕತ್ತಿ ಇಟ್ಕೊಂಡಿದ್ದೋ ಪಾಪ, ಏನು ಕಷ್ಟನೋ ಒಂದು ಸಣ್ಣ ಸಣ್ಣ ಪಾಳೆಗಾರ ಅಲ್ಲ ಅವನು. ಆದರೆ ಅದಕ್ಕಾಗಿ ಅಂಥ ಒಂದು ಈಗ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೈಲಿ ಪುಸ್ತಕ ಇದೆ, ಸಂವಿಧಾನ ಇದೆ, ಅದು ಕೊಡುವಂಥ ಮೆಸೇಜ್ ಇದೆಯಲ್ಲ, ಇಂಥ ಒಂದು ಸಂಸ್ಕೃತಿಯನ್ನು, ಓದುವ ಸಂಸ್ಕೃತಿಯನ್ನು ಜ್ಯೋತಿಬಾ ಫುಲೆ ಅವ್ರನ್ನ ಅವ್ರು ನೆನಪಿಸಿರೋದೆಲ್ಲ ನೋಡಿ. ಕಾಂಶಿರಾಮ್ ಅವ್ರು ಬಂದಮೇಲೆ ಅವ್ರು ಇನ್ನೂ ಒಂದು ಬ್ಯೂಟಿಫುಲ್ ಕೆಲಸ ಮಾಡಿದ್ರು. ಎಲ್ಲ ಯಾರನ್ನು ಗುರ್ತಿಡಿದು ನಾಲ್ವಡಿ ಕೃಷ್ಣರಾಜ ಒಡೆಯನ್ನ ಹಾಕಬೇಕು, ಜ್ಯೋತಿಬಾ ಫುಲೆನ ಹಾಕಬೇಕು, ಸಾವಿತ್ರಿ ಬಾಪುಲೆನ ಹಾಕಬೇಕು, ನಮ್ಮ ಐಕಾನ್ಗಳನ್ನು ಹಾಕಬೇಕು ಅಂತ ಇವಾಗ ಎಲ್ಲರೂ ಕಂಡು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಫ್ರೀ ನನಗೆ ಇನ್ನೂ ಸಂತೋಷ ಅಂದರೆ ಮಹಾರಾಣಿ ಕಾಲೇಜಲ್ಲಿ ಕೆಲಸ ಮಾಡ್ತೀನಿ. ಫ್ರೀಡಮ್ ಪಾರ್ಕಲ್ಲಿ ರಾವಣವ್ರು ಬರೆದಿರೋ ಹಾಡು, ಸಿದ್ಧಲಿಂಗಯ್ಯನವ್ರು ಬರೆದಿರೋ ಹಾಡು ಎಲ್ಲ ಹಾಡನ್ನ ಯಾರ್ಯಾರ್ದೋ ಹೆಸರು ಹೇಳಿ ಆಡ್ತಾ ಇರ್ತಾರೆ. ಯಾರು ಅಂಗನವಾಡಿ ವರ್ಕರ್ಸು, ಕಾರ್ಮಿಕರು. ಅದರಿಂದ ನನಗೇನು ಬೇಸರ ಆಗಲ್ಲ ಇವ್ರ ಪೇಟೆಂಟ್ ಎಲ್ಲ ಹೋಯ್ತು ಅಂತ. ಈ ಕವಿಗಳು ಗೊಲ್ಲಳ್ಳಿ ಶಿವಪ್ರಸಾದ್, ಕೋಟ್ಗನಹಳ್ಳಿ ರಾಮಯ್ಯನವರು, ಸಿದ್ಧಲಿಂಗಯ್ಯನವರು ಜನಪದ ಕವಿಗಳಷ್ಟು ಜ ಜನಪ್ರಿಯ ಆಗಿ ಹೋಗ್ಬಿಟ್ರಲ್ಲ. ಪ್ರತಿ ದಿವಸ ಯಾರು ಅಂಗನವಾಡಿಯವರು ಅವರೇ ನಾನೇ ಬರೆದಿದ್ದು ಅಂತಲೂ ಹಾಡ್ತಿರ್ತಾರೆ. ನನಗೆ ಗೊತ್ತಿರೋ ಹಾಗೆ ಒಬ್ಬ ಸ್ಟೂಡೆಂಟು ಯಾರಿಗೆ ಬಂತು ಎಲ್ಲಿಗೆ ಬಂತು ಸ್ವಾತಂತ್ರ್ಯ ನಾ ಅವನ ಹೆಸ್ರಲ್ಲಿ ಹಾಕ್ಬಿಟ್ಟಿದ್ದ. ಅದನ್ನು ಎಡಿಟ್ ಆಗಿದ್ದು ಕನ್ನಡ ಮೇಷ್ಟ್ರು ಎಷ್ಟು ಚೆನ್ನಾಗಿ ಬರ್ದಿದ್ಯಾ ಅಂತ ಕರೆದು ಅವ್ರು ಅದನ್ನು ಆರ್ಟ್ಸ್ ಕಾಲೇಜಲ್ಲಿ ನಡೀತಿತ್ತು. ಆಮೇಲೆ ನಾನು ನೋಡಿದ್ರೆ ಏನು ನಾನು ಪುಸ್ತಕ ರಿಲೀಸ್ ಆದಮೇಲೆ ಸಿಕ್ತು ನನ್ನ ಕೈಗೆ, ನೋಡಿದ್ರೆ ಈ ಥರ ಹಾಕಿದ್ರು. ಅಂದರೆ ಎಲ್ಲ ಕಡೆನೂ ಆ ಸ್ಪೇಸ್ ಇದೆಯಲ್ಲ, ಸಾಹಿತ್ಯದ ಒಂದು ಜಾಗವನ್ನು ಆಕ್ರಮಿಸ್ಕೊಳ್ಳೋದಕ್ಕೆ ಆಕ್ರಮಿಸ್ಕೊಳ್ಳೋದಕ್ಕೆ I mean ನಮ್ಮ ಇರುವಿಕೆಯನ್ನು ತೋರ್ಸೋಕ್ಕೆ ಮತ್ತು ಒಂದು ಹೊಸ ಶಿಕ್ಷಣವನ್ನು ಕೊಡೋಕ್ಕೆ ಕರ್ನಾಟಕದ ಜನತೆಗೆ ದಲಿತ ಸಂಘರ್ಷ ಸಮಿತಿ ನೆರವಾಗಿದೆ ಅಂತ ಬ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು ನನಗೆ ತುಂಬ ಖುಷಿಯಾದ ವಿಚಾರ ನಿಮ್ಮ ಜೊತೆ ಶೇರ್ ಮಾಡಬೇಕು. ಏನಂತ ಖುಷಿಯಾದ ವಿಚಾರ ಅಂದರೆ, ಈ ಡೊಮೆಸ್ಟಿಫಿಕೇಷನ್ ಅಂತ ಕರೀತಾರೆ ಪಾಪ್ಯುಲರ್ ಕಲ್ಚರಲ್ಲಿ. ಡೊಮೆಸ್ಟಿಫಿಕೇಷನ್ ಅಂದರೆ ಯಾವ ವಿಚಾರವನ್ನು ಎಲ್ಲ ಸಹಜವೆನ್ನುವಂತೆ ಮಾಡಿಬಿಡೋದು.
ನಾನು ನಾನು ಪುನೀತ್ ಅವರೆಲ್ಲ ನಮ್ಮ ಸುರೇಶ್ ಗೌತಮ್ ಅವರ ಅಂಬೇಡ್ಕರ್ ಹಬ್ಬಕ್ಕೆ ಹೋಗಿದ್ವಿ ಊರಿಗೆ. ಅಲ್ಲಿ ಭೀಮನಾಡಗೀತೆ ಹಾಡಿದ್ರು. ಆಮೇಲೆ ಇನ್ನೊಂದು ಬರೋಡಾ ಬ್ಯಾಂಕಿಂದ ಸಮಾನ ಭೀಮನಾಡಗೀತೆ ಅಂತ ಹಾಡಿದ್ರು. ಅದೇ ಜನಗಣಮನ ಥರ ಸಂವಿಧಾನ ಭಾಗ್ಯ ವಿಧಾತ ಅಂತಿದೆಯಲ್ಲ ಅಂಬೇಡ್ಕರ್ ಮೇಲೆ, ಎಲ್ಲರೂ ಎಷ್ಟು ಸಹಜವಾಗಿ ಈಗ ಭೀಮನಾಡಗೀತೆ ಎದ್ದು ಪ್ರೇಯರ್ ಥರನೇ ಎಲ್ಲ ಹಾಡಿದ್ರು, ಕೂತ್ಕೊಂಡ್ರು. ಯಾವುದು ನೆನಪಿರಲಿ, ಅದು ಕೇಂದ್ರ ಸರ್ಕಾರದ ಅಧಿಕೃತ ಸಮಾರಂಭ, ಇದು ಸ ನೌಕರರ ಸಮಾರಂಭ. ಆಮೇಲೆ ಹಾಡಿದ್ರು. ಆವಾಗ ನಾನು ಇಡೀ ಅಂಬೇಡ್ಕರ್ ಹಬ್ಬವನ್ನು ಮತ್ತು ಇದನ್ನು ಗಮನಿಸಿದೆ, ಆಚರಣೆಗಳನ್ನು ಗಮನಿಸಿದ್ರೆ ಒಂದು ಪರ್ಯಾಯವಾದ ರಾಷ್ಟ್ರದಂತಿತ್ತದು. ಅಲ್ಲಿ ಯಾವ ಇದಿಲ್ಲ, ಜನಗಣಮನ ಇಲ್ಲ, ಭೀಮನಾಡಗೀತೆ ಅಂತಿದೆ. ಅಲ್ಲಿ ಬಲೋ ಭಾರತ್ ಮಾತಕ್ಕೆ ಜೈ ಅಂತಿಲ್ಲ, ಜೈ ಭೀಮ್ ಅಂತಿದೆ. ಅಲ್ಲಿರುವ ಅದಕ್ಕೆ ಗೊತ್ತ, ಈಗ ನಮ್ಮ ನಮಗೆ ಗೊತ್ತಿಲ್ಲದೆ ಅಲ್ಲಿ ನೀಲಿ ಬಂದ್ಬಿಡುತ್ತೆ ನೋಡಿ, ತಳ ಸಮುದಾಯಕ್ಕೆ ಸಮ ಹೆಂಗೋ ಅದು ನೀಲಿ ಬರುತ್ತೆ. ಹಾಗಾಗಿ ಅಲ್ಲಿರುವ ಫೋಟೋ ರಾಷ್ಟ್ರಪಿ ಈ ಸಂವಿಧಾನ ಪಿತಂದಿದೆ, ರಾಷ್ಟ್ರಪಿತಂದಿಲ್ಲ. ಅಂದರೆ ತನಗೆ ಗೊತ್ತಿಲ್ಲದೇ ದಲಿತ, ಮುಗಿಸ್ಬಿಡ್ತೀನಿ ಇನ್ನೆರಡು ನಿಮಿಷದಲ್ಲಿ. ನಮಗೆ ಗೊತ್ತಿಲ್ಲದೇನೆ ಒಂದು ನಾವು ಎಲ್ಲ ಎಲ್ಲೋ ಕಳೆದೋಗಿದೆ ಮತ್ತೆ ಇದಾಗಿದೆ ಅನ್ನೋದನ್ನು ಅದು ಗೊತ್ತಿಲ್ಲದೇ ಎಷ್ಟೊಂದು ಕಡೆ ನಾನು ಎಲ್ಲ ಸಭೆ ಸಮಾರಂಭಗಳು ಗಮನಿಸಿರೋ ಹಾಗೆ ಪರ್ಯಾಯ ಸಂಸ್ಕೃತಿಯೊಂದನ್ನು ಅದು ರೂಪಿಸಿದೆ. ಹಾಗಾಗಿ it is ಡೊಮೆಸ್ಟಿಫಿಕೇಷನ್ ಅಂತ ಕರಿತೀವಿ. ಡೊಮೆಸ್ಟಿಫಿಕೇಷನ್ ಅಂದರೆ ಇದು ಸಹಜವಾಗಿ ಒಪ್ಪಿಕೊಳ್ಳುವಂತೆ ಮಾಡಿದೆ. ಅವ್ರಿಗಿಷ್ಟ ಇದೆಯೋ, ಮನಸ್ಸಲ್ಲಿ ಪ್ರತಿರೋಧ ಇದೆಯೋ, ಆಮೇಲೆ ಅಂಬೇಡ್ಕರ್ ಅವ್ರನ್ನ ಒಪ್ಕೋಬೇಕೋ ಬಿಡಬೇಕೋ ಪ್ರಶ್ನೆ ಬೇರೆ. ಬಾಬು ಜಗಜೀವನ್ ರಾಮ್ ಅವ್ರಿಗೆ, ಅಂಬೇಡ್ಕರ್ ಅವ್ರಿಗೆ ಮುಖ್ಯಮಂತ್ರಿ ಹೋಗಿ ನೀಟಾಗಿ ಪುನರ್ ಹಾಕಬೇಕು. They have to accept it. Parliament ಮುಂದೆ ಇದರಲ್ಲಿ ಅವ್ರು ಅದಕ್ಕೆ ವಿರೋಧ ಪಕ್ಷವಾಗಿದ್ರೂ ಅವ್ರನ್ನ ಅವರು ತಾತ್ವಿಕವಾಗಿ ವಿರೋಧಿಸಿದ್ರು ಅದನ್ನು ಮಾಡಬೇಕಾಗಿದೆ. ಹೀಗಾಗಿ ಇಂಥ ಒಂದು ಸಂಸ್ಕೃತಿಯನ್ನು ಹುಟ್ಟ ಹುಟ್ಟಾಕೋದಕ್ಕೆ ದಲಿತ ಸಂಘರ್ಷ ಸಮಿತಿ ಒಂದು ಆರೋಗ್ಯಕರವಾದ ಸ ಪಾಯಿಂಟ್ ಇಷ್ಟೇ ಹೇಳಬೇಕಿರೋದು. ಇಲ್ಲಿರುವ ಪ್ರಬಲ ಜಾತಿಗಳು ಅವರ ದುರದೃಷ್ಟವಶಾತ್ ಅನಾಗರಿಕರು ಮತ್ತು ಅಷ್ಟು ಸಂವಿ ಪೌರತ್ವವನ್ನು ಹೊಂದಿಲ್ಲದವರು ಮತ್ತು ಸಜ್ಜನಿಕೆಯನ್ನು ಹೊಂದಿಲ್ಲದೆ ಇರೋರಿಗೆ ಒಂದು ಸಂಸ್ಕೃತಿಯನ್ನು ಕಲಿಸೋದಕ್ಕೆ ಅವ್ರನ್ನ ನಾಗರಿಕರನ್ನಾಗಿ ಮಾಡೋಕ್ಕೆ ಸ್ವಲ್ಪ ಪ್ರಯತ್ನ ಪಟ್ಟಿದೆ. ಎಲ್ಲ ಕಡೆ ತನ್ನ ಇರುವಿಕೆಯನ್ನು ಎಸ್ಟಾಬ್ಲಿಷ್ ಮಾಡ್ತಾ ಒಂದು ಪ್ರಜಾಪ್ರಭುತ್ವದ ಸಂಸ್ಕೃತಿಯನ್ನು ಕಲಿಸಿದೆ. ಈಗ ಅದನ್ನು ಡಿಸ್ಮ್ಯಾಂಟಲ್ ಮಾಡೋಕ್ಕೆ ಸವಾಲುಗಳು, ಅದನ್ನು ಡಿಸ್ಮ್ಯಾಂಟಲ್ ಮಾಡೋಕ್ಕೆ ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಯುಪೈ ಮಾಡಿಬಿಟ್ಟಿದೆ. ಅದಕ್ಕೆ ಉಡುಪಿ ಚಲೋನೇ ಮೊದಲನೇ social media revolution of Karnataka ಅದು. ಹಾಗೆಯೇ ಸೋಷಿಯಲ್ ಮೀಡಿಯಾ ತುಂಬ ಈಗ ನೋಡಿ, ನಿನ್ನೆ ಇದೊಂದು ಹೇಳಿ ಮುಗಿಸ್ತೀನಿ ರವಿ. ನಿನ್ನೆ ಯಾರೋ ಒಬ್ಬ ಸ್ವಾಮೀಜಿ ಫೋಟೋ ಹಾಕಿದ್ದಾರೆ. ಅದು ಯಾರೋ ಸ್ವಾಮೀಜಿ ತಲೆ ಕೆದರ್ಕೊಂಡು ಹೆಂಗೋ ಇದ್ದಾರೆ. ಅದರೊಳಗಡೆ ನಾನು ನಾವು ಲಕ್ಷ್ಮಣಕ್ಕೆ ಕಳಿಸಿ, ಲಕ್ಷ್ಮಣಕ್ಕೆ ತೋರಿಸಿ, ಲಕ್ಷ್ಮಣ್ ನಂಗೂ ಕಳಿಸಿ ಅಂದರು. ಭೂಮಿಗೆ ಬಿಟ್ಟ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಎಂದಿಗೂ ಅದೇನಿದೆಯಲ್ಲ ದೇವನೂರು ವಾಕ್ಯ, ಆ ವಾಕ್ಯ ನಾವು ಯಾರೋ ಸ್ವಾಮಿ ದೇವ್ರ ಫೋಟೋ ಇಲ್ಲ, ಸ್ವಾಮೀಜಿ ಹೇಳಿದ್ದಾರೆ ಅನ್ನೋ ಅರ್ಥದಲ್ಲಿ ನನಗೆ ಬಂತು ನಿನ್ನೆ. ಯಾರೋ ನಮ್ಮ ಕಾಲೇಜಿನ ಕ್ಯಾಂಟೀನ್ ಓನರು ದೈವ ಭಕ್ತರಿಂದ ಬಂದು ನನಗದು. ನನಗೇನು ದುಃಖ ಆಗಲಿಲ್ಲ, ಸಂತೋಷ ಆಯಿತು. ಅಂದರೆ ಒಂದು ಸಾರಿ ಒಂದು ಸಂಸ್ಕೃತಿ ಅನ್ನೋದು ಹರಡಕ್ಕೆ ಶುರುವಾದರೆ, ಒಂದು ಆರೋಗ್ಯಕರವಾದ ಸಂಸ್ಕೃತಿ ಅನ್ನೋದು ಹೀಗೆ ದಲಿತ ಸಂಘರ್ಷ ಸಮಿತಿಯು ಈ ರೀತಿಯಾಗಿ ನಮ್ಮ ಕರ್ನಾಟಕವನ್ನೊಂದು ಆರೋಗ್ಯಕರವಾಗಿರಿಸೋದಕ್ಕೆ, ಅಲ್ಲಿ ಒಂದು ಎಚ್ಚರವನ್ನು ಮೂಡಿಸೋದಕ್ಕೆ, ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮ ಇರುವಿಕೆಯಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಸಹಾಯ ಆಗಿದೆ ಅಂತ ನನ್ನ ಸಮಾಜಶಾಸ್ತ್ರೀಯ ತಿಳುವಳಿಕೆಯನ್ನು ತಮ್ಮ ಜೊತೆ ಹಂಚ್ಕೊಳ್ತಾ, ಇಷ್ಟೊತ್ತು ರವಿ ಧಾರಾಳವಾಗಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.